ನಮಸ್ಕಾರ, Mahantesh Gowali, ಕಲಬುರಗಿ. ಕಳೆದ ಎರಡು ತಿಂಗಳಿಂದ ಇವ್ರದ್ದೊಂದು ಪಪ್ಪಾಯ ಪ್ಲಾಟ್ ವರ್ಕ್ ನಡೆದಿತ್ತು. ಬೇಸಿಕಲಿ ಭಾಳಷ್ಟು ಜನ ನನಗೆ ಪಪ್ಪಾಯದವ್ರು ಪಪ್ಪಾಯ ಮಾಡೋದು ಅಂತ ಹೇಳೋಕ್ಕೆ ಕೇಳಿ ಭಾಳಷ್ಟು ಜನ ನನಗೆ ಪಪ್ಪಾಯ ಸಲುವಾಗಿ ಭಾಳ ಶಿವಮೊಗ್ಗ, ಬೆಳಗಾಂ, ಚಿಕ್ಕಮಗಳೂರು, ಹಾಸನ್, ಯಾದಗಿರ್, ಬೀದರ್, ಒಂದು ಎಂಟರಿಂದ ಹತ್ತು ಜಿಲ್ಲೆಗಳಿಂದ ನನಗೆ ನನ್ನ ಕಾಂಟ್ಯಾಕ್ಟ್ ಮುಖಾಂತರ ಪಪ್ಪಾಯಿಗಳು ಭಾಳಷ್ಟು ಜನ ಮಾಡ್ಲಾಗತ್ತಾರ. ಹೈಯೆಸ್ಟ್ ಲೀಡ ನನ್ನ ಕೈ ಮೇಲೆ ದೀಡ್ ಎಕರೆ ಪಪ್ಪಾಯ ಪ್ಲಾಟಿಗೆ ಹತ್ತು ಲಕ್ಷ ಚಿಲ್ಲರ್ ಮ್ಯಾಲೆ ನಾನು ಪ್ಲಾಟ್ಗಳನ್ನು ನಾನು ಮಾಡಿಸ್ಕೊಟ್ಟಿದ್ದೀನಿ. ಬಟ್ I happy, ನನಗೆ ಭಾಳ ಖುಷಿ ಅದ ಪಪ್ಪಾಯಿಗೆ. ಏನೋ ಗೊತ್ತಿಲ್ಲ, ನನ್ನ ಕೈಗುಣ ಅಂತ ನಾ ಅನ್ನಂಗಿಲ್ಲ, ಬಟ್ ನನ್ನ ಪ್ರಯತ್ನ ಸೊ ಅದ್ಭುತವಾಗಿ ಬರ್ಲಾಗತ್ತದ. ಸೊ ಅದೇ ರೀತಿ ಒಂದೇ ಊರೊಳಗೆ ಏಳು ಪ್ಲಾಟ್ ಅದಾವ ನನ್ನ ಕೈ ಮೇಲೆ. ಈಗ ಏಳು ಪ್ಲಾಟ್ಗಳು ಒಂದಕ್ಕಿಂತ ಒಂದು ಕಾಂಪಿಟೇಷನ್ಲೇ ಹೊಂಟವ. ಸೊ ಅದರೊಳಗೆ ಇವತ್ತು ಸಮಯ ಟೈಮ್ ತೊಗೊಂಡು ಮತ್ತೆ ಇನ್ನೊಬ್ರು ಪ್ಲಾಟಿಗೆ ಬಂದೀನಿ. ಸೊ ಆ ರೈತರದ ಎಕ್ಸ್ಪೀರಿಯನ್ಸ್ ಇದು ಎರಡು ಎರಡು ತಿಂಗಳು ಹತ್ತು ದಿವಸದ ಪ್ಲಾಟ್ ಅದ. ಈಗ ಆ ರೈತರು ಏನು ಹೇಳ್ತಾರೆ, ಇದಕ್ಕೆ ಏನೇನು ಸ್ಟಾರ್ಟ್ ಮಾಡಿದ್ರು. ನಾನು ಸ್ಪೆಷಲಿ ಇವತ್ತೊಂದು ಗ್ರೂಪ್ನೊಳಗೆ ನಾನು ಶೇರ್ ಮಾಡಿದೆ, ಎರೆಹುಳು ಇದೇ ಪ್ಲಾಟ್ದೊಳಗೆ, ಇದೇ ಪ್ಲಾಟ್ದು ಕರೆಕ್ಟಾ, ಇದೇ ಪ್ಲಾಟ್ದೊಳಗೆ ಎರೆಹುಳುವನ್ನು ನಾವು ರೆಡಿ ಮಾಡಿಸ್ತೀವಿ.
ಹಾಂ, ಕರೆಕ್ಟ್ ಸರ್.
ಸೊ ಅದಕ್ಕೆ ಈ ರೈತರೇ ಅದರ ಉದಾಹರಣೆಗೆ ಬೆಳಗ್ಗೆ ನೋಡಿರ್ಬೋದು ನೀವು ಕೂಡ. ಸೊ ಅದನ್ನು ಈ ರೈತರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ ನಮಸ್ಕಾರ ಸರ್. ರಮೇಶ್ ಅಣ್ಣಪ್ಪ ಹಲಳೆ ಸರ್, ಕರ್ಜಿಗಿ.
ರಮೇಶ್ ಆಲಳ್ಳಿ.
ಅಣ್ಣಪ್ಪ ಹಲಳೆ ಸರ್. ಹಾಂ, ಕರ್ಜಿಗಿ.
ಸರ್ ನೀವು ನನಗೆ ಹ್ಯಾಂಗೆ ಪರಿಚಯ ಆದ್ರಿ ನೀವು?
ಸರ್, ನಮ್ಮ ಬ್ರದರ್ ಇದ್ರು ಅವ್ರು ಶ್ರೀಶೈಲ.
ಸರಿ ಸರ್.
ಹಾಂ, ಶ್ರೀಶೈಲ ಹೇಳ್ಬೇಕಾ. ಇನ್ನೊಂದು ಜನ ಎಲ್ಲ ಜನ ಏನಂದ್ರಿ, ಪಪ್ಪಾಯಿದು ಅವು ಆರ್ಗ್ಯಾನಿಕ್ ಯೂಸ್ ಮಾಡಿ ನಮ್ಮಲ್ಲಿ ಬರ್ತಾರೆ ಗುಲ್ಬರ್ಲಿಂದ, ಅದನ್ನೆಲ್ಲ ತೊಗೊಳ್ರಿ, ಬೆಳೀದು ಸರಿಯಾಗಿ ಬರ್ತದಂದ್ರೆ.
ಹಾಂ ಹ್ಞೂ
ಆದ್ರೂ ನೀವು ಏನು ಕೊಟ್ಟಿದ್ದೀರಲ್ಲ ಎಲ್ಲ ಎಲ್ಲ ಕೊಟ್ಟಿದ್ರ ಮೇಲೆ ನಾವು ನೀವು ಹೆಂಗೆ ಹೆಂಗೆ ಯಾವ ಥರ ಹೇಳ್ತೀರಿ, ಸ್ಪ್ರೇ ಮಾಡೋದಲ್ಲಿ, ಆಮೇಲೆ ಬಟ್ ಡ್ರೆಂಚಿಂಗ್ ಮಾಡೋದಲ್ಲಿ, ಅಕ್ಯುರೇಟಿ ಟೈಮಿಂಗ್ ಹಂಗೆ ಮಾಡಿದ್ವಿ.
ಹ್ಞೂ ಹ್ಞೂ
ಈ ಥರ ನಿಮ್ದಿಂದೇ ನಮ್ಗೆ ಇದು ಆಗಿತ್ತು. ಇದು ನಮ್ಗೆ ಈ ಥರ ಬೆಳೆ ಬರ್ತಿತ್ತಿಲ್ಲ
ಹಾಂ. ಈ ಮಣ್ಣಿಗೆ ಪಪ್ಪಾಯಿಗೆ ಹ್ಯಾಂಗೆ ಸೆಟ್ ಆಗ್ಯದ ರೀ?
ಸರ್. ನೀವು ಹಾಕಿದ ಟಾನಿಕ್ ಇದ್ರ ಮೇಲಿಂದ, ಆರ್ಗ್ಯಾನಿಕ್ ಏನು ಟಾನಿಕ್ ನೀವು ಏನು ಕೊಟ್ಟಿಲ್ಲ, ಆ ಕೊಟ್ಟಿದ್ರ ಮೇಲೆ ಇದಾಗಿತ್ತು ರೀ.
ಹಾಂ,
ಇದು ಭೂಮಿ ಒಳಗೆ ಏನು ತಾಕತ್ತಿಲ್ಲ ರೀ ಇದ್ರೊಳಗೆ.
ಹ್ಯಾಂಗೆ ಹೇಳ್ತೀರಿ?
ಭೂಮಿ ಒಳಗೆ ನಾವು ಪ್ರತಿ ವರ್ಷ ನಾವು ಬೆಳಿತೇವ್ರಿ ಎಲ್ಲರೂ, ತೊಗರಿ ಬೆಳಿತೇವೆ ರೀ, ಮತ್ತು ಈ ಥರ ಮತ್ತು ಬೇರೆ ಬೇರೆ ಬೆಳಿತೀವಿ ಅದ್ರ ಸತೆ ನಮಗೆ ಯೂಸ್ ಇದಾಗಿತ್ತಿಲ್ಲ.
ಹಾಂ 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 ಹಾಂ
ಸುಮ್ಮ ಅಟ್ಟೆ ಕಟ್ಟಿ ಬಿಟ್ಟಿದ್ದೀರಿ. ಆದ್ರೂ ಈ ಥರ ಬರ್ತದೆ ನಮಗೆ ಗೊತ್ತಾಗಿಲ್ಲ. ನೀವು ಈ ಸದ್ ಎಕ್ಸ್ಪೀರಿಯನ್ಸ್ ನೀವು ಕೊಟ್ಟಿದ್ರ ಮೇಲೆ ನಾವು ಹಾಕಿದ್ದೀವಲ್ಲ, ಇವಾಗ ಇದು ಮಾಡಿದ್ರ ಮೇಲೆ ನಮ್ಗೆ ಅದರ ಅನುಕೂಲ ಐತೆ.
ಹಾಂ ಹಾಂ. ಇಲ್ಲ, ನಾನು ನಾನು ಓಪನ್ ಆಗಿ ಕೇಳಾಕತ್ತೀನಿ, it's a true. ನಾನು ಹಿಂಗೆ ವಿಡಿಯೋ ಮಾಡಾಕತ್ತೀವಿ ಅಂತೇಳಿ ಓಪನ್ ಸುಳ್ಳುಗಳು ಹೇಳೋದಿಲ್ಲ, it's a fact ಹೇಳ್ಬೇಕು ನನಗಷ್ಟೇ, ಸತ್ಯವಾಗಿ ಹೇಳ್ರಿ.
ಏ ಇಲ್ಲ ಇಲ್ಲ ಇಲ್ಲ, ಹಾಗೆ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇವೆಲ್ಲ ನಾವು ಏನೂ ಬೆಳೆದಿಲ್ಲ ಸರ್.
ಹಾಂ
ಪ್ರತಿ ವರ್ಷ ನಾಲ್ಕು ಚೀಲ ತೊಗರಿ ಬೆಳಿತೀವಿ, ಮೂರು ಚೀಲ ನಾಲ್ಕು ಚೀಲ ಅಟ್ಟೆ ಬೆಳಿತಿದ್ದೀವಿ ನಾವು.
ಹಾಂ
ಮುಕ್ಣಿ ಉರ್ಲಿ ಮುಕ್ಣಿ ಬೆಳಿತೀವಿ ಅಷ್ಟೇ.
ಶೋರ್.
ಆದರೆ ಈ ಥರ ಬೆಳೆ ಮಡ್ಡಿ ಒಳಗೆ ನಾವು ತೆಳಗೆ ಚಲೋ ಹೊಲ್ದಾಗ ಬೆಳಿತಿದ್ದೀವಿ. ಈ ಹೊಲ್ದಾಗ ಈ ಥರ ಆತ ಅನ್ನೋದು ನಮಗೆ ಕಲ್ಪನೆ ಇಲ್ಲ. ಎಲ್ಲರೂ ಬಂದು ನೋಡ್ತಾರೆ, ಭಾಳ ಮಂದಿ ಜನ ನೋಡ್ಯಾರಿ, ಇದು ಜಮೀನು ಹೆಂಗಿಲ್ಲ, ಇದು ಹೆಂಗೆ ಮಾಡ್ರಿ ಅಂತ ಕೇಳ್ತಾರೆ ಅವ್ರು.
ಹಾಂ,
ನೀವು ಇದ್ರ ಮೇಲೆ
ಸೊ ಈಗ ನಾವು ಮಾಡಿರುವಂಥ ಈಗ ಅಂದಾಜು ಖರ್ಚು ಎಷ್ಟು ಬಂದದ? ನಂದು ಎರಡು ತಿಂಗಳದಾಗ ನಿಮ್ಮ ಬೆಳೆಗೆ ಖರ್ಚು ಎಷ್ಟು ಬರ್ಲಾಗತ್ತದ?
ಖರ್ಚು ಏನು ಕಮ್ಮಿ ಸರ್, ಮೂರು ಸಲ ಡೋಸ್ ಕೊಟ್ಟಿರಿ ಸರ್ ನೀವು.
ಹ್ಞೂ
ಹಾಂ, ಮೂರು ಸಲ ಡೋಸ್ ಕೊಟ್ಟಿದ್ದೀವಿ. ಒಂದು ಡೋಸ್ನಾಗ ಒಂದು ಸಲ ಸ್ಪ್ರೇ ತೊಗೋತೀವಿ, ಒಂದು ಸಲ ಎರಡು ಸಲ ಡ್ರೆಂಚಿಂಗ್ ಮಾಡ್ತೀವಿ. ಒಂದು ಸಲ ಸ್ಪ್ರೇ ತೊಗೋತೀವಿ, ಎರಡು ಸಲ ಡ್ರೆಂಚಿಂಗ್ ಮಾಡ್ತೀವಿ.
ಸೂಪರ್.
ಹಾಂ, ಖರ್ಚೇನು ಕಡಿಮೆ ಆಗಿಲ್ಲ ಸರ್, ಹತ್ತು ಸಾವಿರ ಒಳಗಡೆ ಆಗಿರ್ಬೇಕು ಅಷ್ಟೇ, ಭಾಳ ಜಾಸ್ತಿ ಏನಿಲ್ಲ.
ಖರ್ಚು ಎಷ್ಟು ಬಂದದ ರೀ ಈಗ? ಹತ್ತು ಸಾವಿರ ರೂಪಾಯಿ ಒಳಗೆ ನಿಮ್ಮ ಪ್ಲಾಟ್ ರೆಡಿ ಆಯಿತು.
ಹಾಂ, ಒಳಗಡೆ. ಹಾಂ, ರೆಡಿ ಆಗಿದೆ ಸರ್.
ಈಗ ಇದಕ್ಕೆ ಮುಂದೆ ಮೇಂಟೆನೆನ್ಸ್?
ಮೇಂಟೆನೆನ್ಸ್ ಇನ್ನೊಂದು ಒಮ್ಮೆ ಎರಡು ಸಲ ನಿಮ್ಮದು ಸ್ಪ್ರೇ ಆಗಲಿ, ಆಮೇಲೆ ಟಾಣಿಕ್ ಆಗಲಿ ಬಡ್ಡಿ ಒಳಗೆ ಅದೊಂದು ಸಲ ಮಾಡಿದ್ರೆ ಮುಂದೆ ನೀವೇ ಅಂದಿದ್ದಿರಲ್ಲ, ಮೂರು ತಿಂಗಳದೊಳಗೆ ಏನು ಕಂಪ್ಲೀಟ್ ಮಾಡೋದು ಅದು ಇದಕ್ಕೆ ಅಷ್ಟು ಮಾಡಿಬಿಡ್ರಿ, ಮುಂದಿಂದ ಏನು ಮಾಡ್ಕೋಬೇಡತ್ತದ್ರಿ.
ಹ್ಞೂ ಹ್ಞೂ
ಅದ್ರ ಮೇಲೆ ನಾವು ಸರಿ
ಶೋರ್. ಈಗ ಸಾಮಾನ್ಯವಾಗಿ ಕೆಲವೊಂದಿಷ್ಟು ಪಪ್ಪಾಯಿ ಪ್ಲಾಟ್ ಅಂತ ಬಂದಾಗ ಸ್ಪೆಷಲಾಗಿ ಬರುವಂಥದ್ದು ವೈರಸ್.
ಹಾಂ, ವೈರಸ್ ಜಾಸ್ತಿ ಸರ್.
ಸ್ಪೆಷಲಿ ಬರೋದೇ ಪಪ್ಪಾಯಿ ವೈರಸ್ ಒಂದೇ, ಕರೆಕ್ಟಾ?
ಹಾಂ, ಪಪ್ಪಾಯಿ ವೈರಸ್ ಜಾಸ್ತಿ ರೀ. ಹಾಂ
ಆ ಥರ ಏನಾದರೂ ನಿಮ್ಮ ಹೊಲಗಳದೊಳಗೆ ಎಲ್ಲಾದರೂ ಕಂಪ್ಲೀಟ್ ಎಲ್ಲಾದರೂ ಕಾಣಕತ್ತದ್ರಿ ವೈರಸ್?
ಹಾಂ, ಈಗ ವೈರಸ್ ಏನಿಲ್ಲ ಸರ್, ಒಂದು ಗಿಡ ಮಾತ್ರ ಅಷ್ಟೇ ಐತ್ರಿ, ಅದು ತೆಗ್ದೀನಿ ಅಷ್ಟೇ ರೀ.
ಹಾಂ
ಈ ಥರ ಯಾವ ಇದ್ರೊಳಗೂ ಒಂದು ವೈರಸ್ ಯಾವ ಇಲ್ಲ ರೀ.
ಹಾಂ ಮುಟ್ರ ಅಂತ ಹೇಳಿ.
ಏ ಏನೂ ಇಲ್ಲ, ಅದು ನೀವು ಸ್ಪ್ರೇ ಕೊಟ್ಟಿದ್ದೀರಲ್ಲ ಅದ್ರ ಮೇಲೆ ಅದು ಕಂಟ್ರೋಲ್ ಆಗಿದೆ.
ಹ್ಞೂ ಮುಟ್ರ ಗಿಟ್ರ ಏನೂ ಇಲ್ಲ.
ಹಾಂ, ಏನಿಲ್ಲ. ಮೊದಲು ಜಾಸ್ತಿ ಮುಟ್ರುಗಳು ಸಣ್ಣ ಸ್ಟಾರ್ಟಿಂಗ್ ಹಚ್ಚದೊಳಗೆ ಒಂದು ಹದಿನೈದು ಇಪ್ಪತ್ತು ದಿನದ ಸ್ಟಾರ್ಟಿಂಗ್ ಮುಟ್ರುಗಳು ಜಾ ಭಾಳ ಜಾಸ್ತಿ ಬರ್ತೈತಿ ಒಳಗೆ.
ಹಾಂ
ಅದೇನು ಸ್ಪ್ರೇ ನೀವೇನು ಕೊಟ್ಟಿರಲ್ಲ, ಆ ಸ್ಪ್ರೇ ಕೊಟ್ಟೊಳಗೆ ಬಡ್ಡಿಗೆ ಒಂದು ಡ್ರೆಂಚಿಂಗ್ ಮಾಡಿದ್ರೆ ಒಂದು ಸ್ಪ್ರೇ ಹೊಡೆದೊಳಗೆ ಆಟೋಮೆಟಿಕ್ ತಾನೇ ಕಂಟ್ರೋಲ್ ಐತ್ರಿ ಅದು.
ಹ್ಞೂ ಹಾಂ ಹಾಂ ಸೊ ಸಾಮಾನ್ಯವಾಗಿ ಈಗ ನೀವು ರಜಾಕ್ ಸರ್,
ಹಾಂ
ಹ್ಞೂ
ರಂಜಾನ್ ರಂಜಾನ್ ಸರ್, ನೀವು ನನಗೆ ಕರ್ಸಿರಿ ಇವತ್ತು, ಕರೆಕ್ಟಾ?
ಹ್ಞೂ
ಸೊ ನಿಮ್ಮ ಬೆಳಿಗ್ಗೆ ಈ ಬೆಳಿಗ್ಗೆ ಏನು ವ್ಯತ್ಯಾಸ ಅದ ರೀ?
ಫರಕ್ ಸರ್, ಭಾಳ ಫರಕ್ ಅದ ರೀ.
ಹ್ಞೂ
ಭಾಳ ಫರಕ್, ಹಾಂ, ಫರಕ್.
ಫರಕ್ ಅದ. ಈಗ ನೀವು ನನಗಂತೂ ಪರಿಚಯ ಇಲ್ಲ, ಈಗಂತ ರೈತರು ಒಬ್ರಿಗೆ
ಹ್ಞೂ ಹ್ಞೂ ಇಲ್ಲ ಸರ್.
ಹಾಂ ರೈತರು.
ಹಾಂ
ಒಬ್ರೊಬ್ರು ಹೇಳಿದ್ದು, ನಿಮಗೆ ಹೇಳಿದಂಥವ್ರು ಸ್ಪೆಷಲಿ ನನಗೆ ಪರ್ಸನ್ ಹಮೀದ್ ಬಾಗವಾನ್
ಹಾಂ ಆಮೇಲೆ ಬಾ.
ಹಾಂ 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 ಹಾಂ
ಬಾಗವಾನ್ ಸರ್ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸ್ಪೆಷಲಿ ಅವ್ರದ್ದು ನಾನು ಬಾಳೆ, ಹತ್ತಿ, ಕಳ್ಳಿ ಎಲ್ಲ ಮಾಡಿಸ್ಕೊಟ್ಟಿದ್ದೀನಿ. ಬಟ್ ಈಗ ಅವರು ಡೈರೆಕ್ಟ್ ಫೀಡ್ ಮಾಡಲಿಲ್ಲ ಸರ್, ಅವರು ಡೈರೆಕ್ಟ್ ಫೀಡ್ ಮಾಡಲಿಲ್ಲ ರೀ.
ಹಾಂ ರೀ.
ಇವ್ರು ಯಾವ್ದಾರು ಮತ್ತೊಬ್ಬ ಕಸ್ಟಮರ್ಗೆ ಫೋನ್ ಮಾಡಿದ್ರಿ ಅವರು.
ಹಾಂ ಹಾಂ
ಹಾಂ ಮಾಡ್ಬೋದು.
ನಾ ಎಲ್ಲೆಲ್ಲಿ ಬಾಳೆ ಮಾಡಿಸಿ ನೋಡ್ರಿ, ಬಾಳೆ ಮಾಡಿಸೋರಿಗೆ ಅವರೇ ಫೋನ್ ಮಾಡಿದ್ರಿ, ಏ ಹಿಂಗಿಂದ ಹಿಂಗೆ ಗುಲ್ಬರ್ಗದ ಗಡ್ಡ ಸರ್ ಎಣ್ಣೆ ಕೊಟ್ಟಾರ, ನಿನ್ನ ಬಾಳೆ ಹ್ಯಾಂಗೆ ಆಗ್ಯದ ಅಂತ ಕೇಳಿದ್ರು.
ಹಾಂ, ಇವತ್ತು ನಮಗೆ ಮಾಡ್ಯಾರಲ್ರಿ, ನೀವು ಹೇಳ್ದೊಳಗೆ ಇವ್ರು ಬಂದು ನನಗೆ ಫೋನ್ ಮಾಡಿದಾರಲ್ರಿ, ಕೇಳಿದ್ರಲ್ಲ. ಹಾಂ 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 ಹಾಂ
ಲೈನ್ ಕ್ಲಿಯರ್?
ಹಾಂ, ಕ್ಲಿಯರ್.
ಹಾಂ
ಕೇಳಿದ್ಮೇಲೆ ಏ ಇಲ್ರಿ ನೀವು ಕೊಡ್ಸಿದಕ್ಕೆ ನನಗೆ ಬಾಳೆ ಭಾಳ ಚಲೋ ಆಗ್ಯದ್ರಿ ಅಂತಂದ್ಮೇಲೆ ಈ ಮನುಷ್ಯ ಕರ್ಸ್ರಿ ಅವ್ರಿಗೆ ಅಂತಂದ್ರು.
ಹಾಂ ಕರ್ಬಲ್ಲ ಸರ್ ಸರ್.
ಮಾತಾಡ ಸರ್.
ಸೊ ಒಂದು ನಾನು ಯಾಕೆ ಕ್ಲಾರಿಟಿ ಕೊಡ್ತೀನಪ್ಪ ಅಂತಂದ್ರೆ ಸಾವಯವ ಕೃಷಿ ಭಾಳ ಇಂಪಾರ್ಟೆಂಟ್ ಸರ್ ನಮ್ಮ ಜಮೀನಿಗೆ.
ಹಾಂ ಹಾಂ, ಇಂಪಾರ್ಟೆಂಟ್. ಸರ್ಕಾರಿ ಗೊಬ್ಬರ ಇಲ್ಲ ನೋಡಿ ಸರ್, ಒಟ್ಟು ಸರ್ಕಾರಿ ಗೊಬ್ಬರನೇ ಇಲ್ಲ ರೀ ಒಟ್ಟು ಇದಕ್ಕೆ.
ಒಂದು ಮುಡಿಗೆ ಸರ್ಕಾರಿ ಗೊಬ್ಬರ ಹಾಕ್ಸಿಲ್ರಿ ನೀವು.
ಏ ಒಂದು ಮುಡಿ ಸರ್ಕಾರಿ ಗೊಬ್ಬರ ಇಲ್ಲ ರೀ.
ನಾ ಹಾಕ್ಬೇಕಂದ್ರೆ ಸರ್ ಬೇಡ ಅಂದ್ರೆ ಅದಕ್ಕೆ ಬೇಡ ಅಂದ್ರೆ ಸರ್, ಬೇಡ ಅದೇ
ಇಲ್ಲ, ಬೇಡ, ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ, ಒಟ್ಟೆ ಹಾಕ್ಬೇಡ ನೀವು ಒಟ್ಟ.
ಒಂದು ಹೇಳ್ತೀನಿ ರೀ, ಬಾಳೆ ಅಲ್ಲಿ,
ಹಾಂ
ಹಾಂ
ಪಪ್ಪಾಯಿ ಅಲ್ಲಿ, ನಿಂಬೆ ಗಿಡ, ನಿಂಬೆ ಗಿಡಕ್ಕಂತೂ ಹಾಕೇಬಾರ್ದು.
ಹ್ಞೂ ಹಾಂ ಹ್ಞೂ ಹ್ಞೂ
ಬಾಳೆ, ಪಪ್ಪಾಯಿ, ಕಬ್ಬ ಮಿನಿಮಮ್ ನಾಲ್ಕು ತಿಂಗಳ ತನಕ ಒಂದು ಮುಡಿಗೆ ಖಾತಾ ಹಾಕಿದ್ರೆ ಆ ಜಮೀನು ಹೋಯ್ತು, ಫಡನು ಫೇಲ್ ಆಯ್ತು.
ಹಾಂ
ಹಾಂ
ಇದು ಫಿಕ್ಸ್ ತಲೆಗೆ ಇಟ್ಕೊಂಡು ಬಿಡ್ರಿ ನೀವು.
ಇಲ್ಲ, ಬರೋದು.
ಯಾಕಂತ ಸರ್, ನಾವು ಅದೇ ಮಾಡ್ಕೊತ ಬಂದೇವಲ್ಲ ಸರ್, ಇದನ್ನ ನಮ್ಗೆ ಗೊತ್ತಿಲ್ಲ.
ನೀವು ಏನು ಮಾಡ್ತೀರಿ ರಮೇಶ್ ಸರ್, ಹತ್ತು ಚೀಲ ಖಾತಾ ತಂದ್ರಲ್ಲ, ನೀವು ಬಾರ ಚೀಲ ಖಾತಾ ತರ್ತೀರಿ.
ಹಾಂ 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 ತರ್ರಿ.
ಬರೀ ಕಾಂಪಿಟೇಷನ್ ನೀವು ಮಾಡಾಕತ್ತೀರಿ.
ಹಾಂ ಹಾಂ, ಜಮೀನು ನಾವೇ ಮಾಡ್ಲಿತ್ತೀರ, ನಾವು
ಜಮೀನ್ ಏನು ಮಾಡ್ಯದ ಸರ್? ಜಮೀನ್ ಏನು ಮಾಡ್ಯದ
ಹೌದು.
ಮಾಡಿ ಅದಕ್ಕೆ ಕೊಡ್ಲಿಕ್ಕೆ ಜಮೀನು ಇದು ರೀ ಒಟ್ಟು.
ಸರ್? ಯೂರಿಯಾ ಮೊದಲು ಮಾಡಿ ಲಿಮಿಟೆಡ್ ಅದ ರೀ, ನೀವು ಅರ್ಥ ಮಾಡ್ಕೊಳ್ಳೋಲಾಗಿರಿ
ಹಾಂ ಹಾಂ
ಸರ್. ರೂಲ್ ನಾವು ಅರ್ಥನೇ ಮಾಡ್ಕೊಳ್ಳಲ್ಲ, ಸುಮ್ಮ ಹಾಕ್ತೀವಿ ಹಾಕ್ತೀವಿ ಹಾಕ್ತೀವಿ.
ಹಾಂ ಹಾಂ
ಯಾವ ಮಗ ಹೇಳೇನ್ರಿ ಭೂಮಿ ಬೇಡದ,
ಹಾಂ ಹಾಂ, ಇಲ್ಲ ಇಲ್ಲ.
ಏ ಏನೇನು ರೀ ಅವಂಗ
ಅದು ಬೇಡದ. ನಮಗೆ ಹಸಿತಂದ್ರ ನಮಗೆ ಏನಾರು ರೋಗ ಬಂದ್ರೆ ದವಾಖಾನೆ ಓಡೋತೀವಿ.
ಹಾಂ ಹಾಂ ಹಾಂ
ನೀವೇನು ಮಾಡಂಗಿದ್ದೀರಿ?
ಬರೋಬರ್ ಸರ್, ಬರೋಬರ್.
ಹಾಂ, ನಾವು ಮಾಡೋದೇ ನೋಡ್ರಿ. ಈಗ ಮಾಡಿದ್ರ ಹೊಲ ಆಯಿತು ಸರ್. ಅದ್ರಾಗ ಸ್ಪೆಷಲಿ ಹೇಳ್ತೀನಿ, ಈಗ ಕಟಾಶಿ ಹೊಲಗಳು ಮಾಡ್ತಾರೆ.
ಹಾಂ ಹಾಂ ಕಟ್ ಮಾಡ್ತಾರೆ ಸರ್.
ಕಟ್ಸಿ ಮಾಡಿ
ಈಗ ನೀವೇನು ಮಾಡಿರಲ್ಲ,
ಹಾಂ
ಮಾಡಿಲ್ಲ ಮಾಡಿಲ್ಲ ರೀ.
ನಿಮ್ಮಂಥ ರೈತರು ಸಾವಯವಕ್ಕೆ ಬರ್ಬೇಕು ಸರ್.
ಹಾಂ ಬರ್ಬೇಕು ಸರ್.
ಸ್ಪೆಷಲಿ ಹೇಳ್ತೀನಿ, ನಿಮ್ಗೆ ನಾಲ್ಕು ದುಡ್ಡು ಉಳಿತಾವ.
ಹ್ಞೂ
ಹಾಂ, ಬರೋಬರ್ ಸರ್.
ಇನ್ನೂ ಒಂದು, ನಿಮ್ಗೆ ಏನು ಹೊಲ ಹಚ್ಚಿ ಹೋಗಿರ್ತಾನ ನೋಡ್ರಿ ರೈತ ಸರ್, ನಿಮಗೆ ದೇವ್ರ ಅಂತೇಳಿ ಪೂಜೆ ಮಾಡ್ತಾನ ನಾವು.
ಹ್ಞೂ ಹ್ಞೂ
ಯಾಕ ಏ ಮನುಷ್ಯ ನನ್ನ ಬಲ್ಲಿ ದುಡಿತು, ನನ್ನ ಜಮೀನು ತಯಾರು ಮಾಡಿಕೊಟ್ಟು ಹೋದ ನನ್ನ ಕೈಯಾಗ.
ಹ್ಞೂ ಹಾಂ
ಹಾಂ,
ಜಮೀನು ಕಾಯಂ ಉಳಿತಲ್ಲ ರೀ ಸರ.
ಒಟ್ಟು ಮೆಣಸಿನ ಪಡ ಮಾಡೋದ್ರ ಮಾಡ್ತಾರಲ್ಲ ರೀ, ಹಂಗೆ ಮಾಡೋದಂಗೆ ಮಾಡಿಟ್ಟು ಹೋದ್ರಿ ಅಂದ್ರೆ
ಹಾಂ
ಇಲ್ಲ
ನಿಮ್ಮ ಸರ ಹಿಂಗೆ ಲಟ್ಕಿ ಮುರಿತಾರೆ ನಿಮ್ಮ ಹೆಸ್ರ ಮೇಲೆ.
ಹಾಂ
ನೆಕ್ಸ್ಟ್ ಬೆಳೆ ಆಗಲ್ಲ ರೀ ನಮ್ಗೆ ರೀ. ನೆಕ್ಸ್ಟ್ ಬೆಳೆ ಏನು ಮಾಡಿಟ್ಟನ ತರ್ತಾರೆ ರೀ ಅವರು.
ಆ್ಯಂಡ್ ಇವರು ಸ್ವಂತ ಜಮೀನ್ದವ್ರು ಏನಿರ್ತಾರಲ್ಲ ರೀ, ಯಾವ ಅರವತ್ತು ಪರ್ಸೆಂಟೇಜ್ ರಾ ಸಾವಯವ ಮಾಡ್ರಿ ಸರ್,
ಹಾಂ ಹ್ಞೂ ಹಾಂ
ಬರೋ ಹಾಂ
ನಲ್ವತ್ತು ಪರ್ಸೆಂಟ್ ಹಾಕ್ರಿ.
ಬರೋಬರ.
ಬೇಡನಲ್ಲ ಖಾತಾ ಹಾಕ್ಲಿಕ್ಕೆ ಹಾಕ್ರಿ, ಯಾಕೆ ಖಾತಾ ತಿಂದಿ ಜಮೀನು ಅದಾವ.
ಹಾಂ
ಹಾಂ ಹಾಂ
ಅರವತ್ತು ಪರ್ಸೆಂಟೇಜ್ ಹಾಕ್ರಿ ಸಾವಯವ, ಅರವತ್ತು ಪರ್ಸೆಂಟ್ ಮಾಡ್ರಿ, ನಲ್ವತ್ತು ಪರ್ಸೆಂಟ್ ಗೊಬ್ಬರ ಹಾಕ್ರಿ, ನಾ
ಹಾಂ ಅದೇ ರೀ ಅವಕ್ಕೆ.
ಹಾಂ ಸರ್, ಆ ಗೊಬ್ಬರ ಏನು ಹಾಕಬಾರ್ದು ರೀ.
ಬೇಡ ಅನ್ನಲ್ಲ, ಆದ್ರೆ ಲಿಮಿಟ್ ಮಾಡ್ರಿ.
ಆ್ಯಕ್ಚುಲಿ ನೀವು ಹೇಳೇಬಾರ್ದ್ರಿ ಒಟ್ಟು.
ಹಾಕೇ ಬಾರ್ದ್ರಿ,
ಇಲ್ಲ, ಈ
ನೀವು ಹೇಳೋದು ಹೇಳಲ್ಲ
ಆದ್ರೆ ನಾವು
ಭೂಮಿ ಅವು
ನಾವು ಹಾಕಂಗಿಲ್ಲ ಒಟ್ಟು.
ಹೇಳಬೇಕಾಗ್ತದ ಸರ್.
ಯಾಕಂದ್ರೆ ಇದು ನಮ್ಮ ಜಮೀನು ಫೇಲ್ ಆಗ್ತದೆ, ಮುಂದೆ ರೋಗ ಬರ್ಲಿಕ್ಕೆ ಚಾಲು ಆಗ್ತಾವ ರೀ.
ನಮ್ಗೆ ಕೇಳಕ ಸರ, ಈಗ ರಮೇಶ್ ಸರ್ ನಿಮ್ಗೆ ತಿಳುವಳಿಕೆ ಅದ ರೀ, ನೀವು ಹ್ಞೂ ಅಂತೀರಿ, ಇವ ಸುಮ್
ರೇಟ್ ಕಮ್ಮಿ ರೋಗ ಬರ್ತಾವೆ ರೀ. ಹ್ಞೂ
ಸುಮ್ಮನೆ.
ಕೊಡಲ್ರಿ. ನಾ ಎದುರು ಹೇಳ್ತೀನಿ, ಇವ ಸುಮ್ ಕೊಡಲ್ರಿ.
ಹಾಂ ಹಾಂ
ಹಾಂ ಹಾಂ
ಇವನಿಗೆ ಕುಂಡೆ ಬಟ್ ಹಾಕೋರ್ ಬೇರೆ ನಾಲ್ಕು ಮಂದಿ ಅರನೇ ರೀ.
ಹಾಂ ಹಾಂ ಅದಾರ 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 ಅದಾರ
ಏ ಜಾಬೇ ಜಾ ಉಸ್ಕಾ ಕ್ಯಾ ಸುಂತ ದಾಲ್ ಬೇ ದಾಲ್ ದೋತಿಲ್ಲ,
ಹಾಂ ಹಾಂ ತಲೆ ದಾಲ್ ಆತತ.
ಹಾಂ ಸರಿ ಸರ್,
ಸಹಜ ಬರ್ತದ ಸರ್.
ಹಾಂ ಸರ್
ಬರ್ತದೆ ಆ ಥರ ಸರ್.
It's a ಫ್ಯಾಕ್ಟ್, ಇದು ಇದೇ
sir ಬರ್ತಾ ಬರ್ತಾ
ಯಾಕಂದ್ರೆ
ಸತ್ಯ ಅದ ರೀ.
ಬರ್ತಾ ಬರ್ತಾ.
ನಮ್ಮ ಭೂಮಿ ಖಾತಿನಿಂದೇ ಅದು ಖಾತೆ
ಹಾಂ ಹಾಂ ಹಾಂ
ಯಾರು ಮಾಡಾಕತ್ತಾರ ಸರ್ ಈ
ಬೇಡತ್ತಾವ ಮೊದಲು ಹಾಕೋದು.
ಏ ಯಾರು ಇಲ್ಲ.
ಕೆಲಸ? ಯಾರು ಮಾಡಾಕತ್ತಾರ?
ಈ ಖಾತಿನಿಂದ ಈಗ ಮೊದಲು ಖಾತೆಗೆ ಹಾಕೋತ ಬಂದಿವಲ್ಲ ರೀ, ಈಗ ಅವೇ ಬೇಡ್ತಾವ್ರಿ ಈಗ.
ಹಾಂ ಅವೇ ಈಗ ಮತ್ತೆ ಅಲ್ಲಿಗೆ ಬರ್ತೇವೆ ನಾವು.
ನಾನು ಪದೇ ಪದೇ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ, ನಾನು ಕೊಡುವಂಥ ಒಂದೇ ಕೊಡಲ್ಲ, ನಾನು ನ್ಯೂಟ್ರಿಯೆಂಟ್ಸ್ನ ಪ್ರೊವೈಡ್ ಮಾಡ್ತೀನಿ,
ಹಾಂ ಹಾಂ
ಹಾಂ ಹಾಂ ಹಾಂ ಹಾಂ ಕಳ್ಸೀನಿ ಸರ್ ನಿನ್ನ ನೋಡಿ ನೋಡಿ ನೋಡಿ.
ಅದನ್ನು ಬಳಕೆ ಮಾಡ್ಕೊಡ್ರಿ, ಜಮೀನಿಗೆ ಹಾಕೋರಿ. ನಿಮ್ಗೆ ನ್ಯೂಟ್ರಿಯೆಂಟ್ಸ್ ಕಳಿಸ್ದೆ ಸರ್ ನಾನು, ಅದು ಫೀಡ್ ಮಾಡಿರಿ, ಅದು ನೆಕ್ಸ್ಟ್ ಡೋಸಿಗೆ ಹಾಗೆ ತೊಗೋರಿ.
ಹಾಂ ಅದು ಎಲ್ಲಿ ಸಿಗ್ತದೆ ಸರ್ ಅದು?
ಅದು ಇಲ್ಲಿ ಸಿಗ್ತಾವ್ರಿ ನಿಮ್ಮಲ್ಲಿ, ನಿಮ್ಮಲ್ಲಿ ಸಿಕ್ಕೊಂಡು ತೊಳ್ನೂರು ರೂಪಾಯಿ ತೊಗೊಂಡ್ಬರ್ರಿ, ತೊಳ್ನೂರು ರೂಪಾಯಿ ತೊಗೊಂಡ್ಬರ್ರಿ, ತಂದು ಫೀಡ್ ಮಾಡಿರಿ.
ಅದು ಯಾವ ಥರ ಮಾಡ್ಬೇಕು ರೀ ಮೆಥಡ್?
ಮತ್ತೆ ಸೀದಾ ಡ್ರಿಂಚಿಂಗ್ ಮಾಡಿರಿ, ಇಲ್ಲ ಸ್ಪ್ರೇ ಮಾಡಿರಿ, ಎರಡೂ ಆಪ್ಷನ್ ಅದ ರೀ, ಎರಡೂ ಆಪ್ಷನ್ ಅದ ರೀ.
ಡ್ರೆಂಚಿಂಗ್ ಮಾಡಿದ್ರಿ? ಹಾಂ ಸ್ಪ್ರೇ ಮಾಡಿದ್ರೆ ರೀ
ಮತ್ತು ಚಂಗತ ಪಡ
ಯಾಕೆ
ಬೇರೆ ಅದು ಬೇರೆ ಮತ್ತೆ ಬರ್ತೇವೆ ಮತ್ತೆ ಬೇರೆ.
ಅದನ್ನ ದಿಂದಾಗ ಅವ್ನು ಪಡ ನೋಡ್ಬೇಕು, ಹೊಡ ಹೋಗಿ ಹಿಡ್ಕೊಲೇನ ಅಂದಂಗೆ ದರ್ರು ಒಂದು ಕಳಿಸ್ತೀನಿ ಸರ್,
ಅಲ್ಲ ಅಲ್ಲ ಕಳ್ಸ್ಯಾರ, ಅದೇ ಕಳ್ಸತ್ತಿದ್ದೇವೆ ರೀ ರುಟೀನ್ಸು. ಹ್ಞೂ
ಹ್ಞೂ
ಪ್ರತಿಯೊಂದು ಕೊಡ್ತೀನಿ, ಕರೆಕ್ಟ್ ಮಾಡ್ರಿ,
ಹ್ಞೂ
ಬರೋದು ಟೈಮ್
ಬದುಕು ಮಾಡ್ಕೋರಿ.
ನಾವು ಏನಿಲ್ಲ ಸರ್, ಇಬ್ಬರು ಲೇಬರ್ ನೋಡ್ರಿ, ಇಬ್ಬರು ಲೇಬರ್ ಬರ್ತಾರೆ, ಇದಕ್ಕೆ ಹಾಕ್ತಾರೆ ಹೋಗ್ತಾರೆ. ಐದುನೂರು ರೂಪಾಯಿದಾಗ ಹಾಕ್ತಾರೆ ಹೋಗ್ತಾರೆ. ಬರೀ ದೋನ್ಶೆ ಮೇಲೆ ಬಡ್ಡಿಗೆ ಹಾಕ್ಬಿಡ್ತೀನಿ, ಮೂರು ಬ್ಯಾರಲ್ ಹಾಕ್ಬಿಡ್ತೀನಿ ಕಳ್ಸ.
ಇದೇ ರೀ ನಮ್ಮ, ನಾ ಇವತ್ತು ನಾ ಹೆಮ್ಮೆ ಪಡ್ತೀನಿ.
ಸರ್
ಹ್ಞೂ
ಇವತ್ತು ರೈತ, ಆ ರೈತ ನನಗೆ ಫೋನ್ ಮಾಡಿ ಹೇಳ ನನಗೆ, ಅವು ಅವ್ರು ಯಾರೋ ಗೊತ್ತಿಲ್ಲ, ನಾ ಯಾರೋ ಗೊತ್ತಿಲ್ಲ, ನಾ ಯಾವ ಒಂದು ಎರಡು ತಿಂಗಳು ದೇಡ್ ತಿಂಗಳು ಹಿಂದೆ ಕೊಟ್ಟಿದ್ದು ಬಾಳೆಗಿರಿ ಸಾಬ್ರೆ, ನಾ ಮಾನಸ್ತೀನಿ ಸರ್ ನಿಮಗಂತಂದೆ.
ಹ್ಞೂ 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 ಹಾಂ ಹಾಂ
ಯಾಕೆ ರೀ ಅಂತಂದೆ.
ಹ್ಞೂ ಹಾಂ
ಸರ್ ನನ್ನ ಬಾಳೆ ಪೂರ ರೋಗ ಹಿಡಿದು ಹೋಗಿತ್ರಿ ಎಲಿಗೆ, ಇವತ್ತು ಬಾಳೆ ನೋಡಿದ್ರೆ ಎಲಿ ಮಟ್ಟ ಬಾಳೆ ಬಂದವು ಸರ್ ನನಗೆ ಅಂತಂದು.
ಹಾಂ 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 ಹಾಂ
ನನಗೆ ಹೀಗಾಯ್ತು ಸರ್. ಇನ್ನೂ ಒಂದು ಸರ್,
ಬರೋಬರ್ ಮತ್ತೆ ಹೌದು ಸರ್, ಹೌದು ಸರ್.
ಹಾಂ
ಮತ್ತೆ ಹಾಂ
ರೈತರು ಪೇಷನ್ಸ್ಲೇ ಇರಬೇಕು.
ಅದೇ ಅದೇ
ಆರ್ಗ್ಯಾನಿಕ್ ಅಂತ ಬಂದಾಗ, ಸಾವಯವ ಕೃಷಿ ಅಂತ ಹೇಳಿ ಬಂದಾಗ ಪೇಷನ್ಸ್ ಬೇಕು ಸರ್ ಫಸ್ಟ್ ಆಫ್ ಆಲ್.
ಹಾಂ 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 ಬರೋಬರ್.
ಇವತ್ತು ಹಾಕಿದ್ರೆ ನಾಳೆನ ಬೆಳೆ ರಿಸಲ್ಟ್ ಬರಲ್ಲ.
ಹಾಂ
ಇನ್ನೂ ಒಂದು, ನಿಮ್ಮ ಜಮೀನು ಇದ್ದಂಗೆ ಇವನ್ ಜಮೀನು ಇರಲ್ಲ, ಇವನ್ ಜಮೀನು ಇದ್ದಂಗೆ ಇವ್ರ ನಿಮ್ಮ ಜಮೀನು ಇರಲ್ಲ.
ಹಾಂ ಜಮೀನು ಫರಕ್ ಇರ್ತಾರೆ.
ಈಗ ಸ್ಪೀಡ್ ಬರ್ತದೆ, ಈ ಸದ್ಯಗಿನ ಕಲರ್ ಬರೀ.
ಜಮೀನು ಫರ್ಕ್ ಸರ್.
ಒಬ್ರೊಬ್ರು ಜಮೀನುಗಳು ಹಲ್ಲು ಇರ್ತದ,
ಹಾಂ.
ಹ್ಞೂ ಹ್ಞೂ
ಸ್ಲೋ ತಗೋತದ, ತಗೊಂತದ ಇಲ್ಲ ಅನ್ನಲ್ಲ, ಸ್ಲೋ ತಗೋತದ.
ಸೊ ಸೊ
ಅದೇ
ಒಬ್ರೊಬ್ರದ್ದು ಸಡನ್ಲಿ ತಗೊಂಡ್ಬಿಡ್ತದ.
ಹಾಂ ಅದೇ
ಹಂಗಾಗಿ ಸ್ವಲ್ಪ ಪೇಷನ್ಸ್ಲಿಂದ ಇರ್ರಿ ಅಷ್ಟೇ, ಯಾರೇ ಇರಲಿ.
ಅದೇ ಅದೇ ಹಾಂ
ಸೊ ಈಗ ನಾನು ಹೇಳುವಂಥದ್ದು ನಾ ಫ್ಯಾಕ್ಟ್ ನಿಮಗೆ ಕ್ಲಿಯರಾಗಿ ನಾನು ನಿಮಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡೀನಿ. ಆ್ಯಂಡ್ ನಿಮ್ಮ ಓನ್ ಅನಿಸಿಕೆ
ಹ್ಞೂ
ಸಾವಯವ ಕೃಷಿ ಅಂತೇಳಿ ಬಂದಾಗ ರೈತರಿಗೆ ಏನು ಅಡ್ವೈಸ್ ಮಾಡೋಕೆ ಇಷ್ಟಪಡ್ತೀರಿ?
ಸರ್, ಇದು ಹಾಕಿದ್ದು ಒಳ್ಳೇದಂತ ಹೇಳಬೇಕು. ಯಾಕಂದ್ರೆ ಅವ್ರು ಬದುಕಬೇಕಾಗಿತ್ತಾರೆ. ಈ ಭೂಮಿ ನಾವು ಕೆಡಿಸ್ಕೋಬಾರ್ದಾಗಿತ್ತಂದ್ರೆ ಅದು ಹಾಕೇಬೇಕು.
ಸರಿ, ಸುಮಾರು ನಿಮ್ಮ ಊರೊಳಗೆ ಎಷ್ಟು ಜನ ಮಾಡ್ಯಾರ ನನ್ನ ಕೈ ಮೇಲೆ?
ಹಾಂ, ಏ ನಮ್ಮಲ್ಲೇ ರೀ ಒಂದು ಎಂಟು ಹತ್ತು ಮಂದಿ, ಐ ಎಂಟು ಮಂದಿ ಏನಿದೆ ಅಂದ್ರೆ ಹೇಳಿದ್ರೆ ನನಗೆ ಎಲ್ಲರೂ ಪಪ್ಪಾಯಿದವರು ಆ ಪೂಜಾರಿ ಭಾಳ ಹೇಳ್ತಾರೆ. ಅದು ಕಬ್ಬಿಗೆ ಎಲ್ಲೇನೋ ತೊಗೊಂಡ್ರೆ ಅಂತ ಹೇಳ್ಯಾರ ನನಗೆ ಇದೆಲ್ಲ. ಯಾಕಂದ್ರೆ ಅವ್ರು ಹೇಳ್ಯಾರ ಅಂತ ನಾನು ನಾ ಪ್ರಾಕ್ಟಿಕಲ್ ಮಾಡ್ಬೇಕಲ್ಲ ಮೊದಲು.
ಎಸ್.
ನಾ ಪ್ರಾಕ್ಟಿಕಲ್ ಮಾಡೋದು ನನಗೆ ಸರಿ ಅನಿಸ್ತಂದ್ರೆ ನಾ ತೊಗೊಳ. ಒಂದು ಸಲ ಹಾಕಿ ನೋಡ್ದೆ, ಮುಂದೆ ಯಾಕೋ ರೋಗ ಚೇಂಜ್ ಆಯಿತು, ಸ್ಪ್ರೇ ಮಾಡ್ಬೇಕು ರೋಗ ಕಂಟ್ರೋಲ್ ಆಯಿತು.
ಹ್ಞೂ
ಏ ಅಂದ್ರೆ ಇದು ಬಿಡ್ಬಾರ್ದು. ಮತ್ತೊಮ್ಮೆ ನೀವು ತಂದಿರಲ್ಲ, ತಂದ ಸಲ ಎರಡು ಮೂರು ಡೋಸಿನ ತೊಗೊಂಡೆ ಒಮ್ಮೆ.
ಹ್ಞೂ ಒಮ್ಮೆ ಪ್ಯಾಕೇಜಿಂಗ್
ಎರಡು ಮೂರು ಡೋಸಿನ ತೊಗೊಂಡಾಗ ಒಂದು ಒಂದು ಸ್ಪ್ರೇ ಮಾಡಿಬಿಟ್ರೆ ಎರಡು ಸಲ ಡ್ರೆಸ್ಸಿಂಗ್ ಮಾಡಿಬಿಟ್ರೆ ಅಂದರೆ ಗಿಡಗಳೆಲ್ಲ ಕವರ್ ಆಗಿಬಿಟ್ರೆ ಎಲ್ಲ.
ಸೂಪರ್. ಓಕೆ,
ಇನ್ನೊಮ್ಮೆ ಆ ನ್ಯೂಟ್ರಿಯೆಂಟ್ಸ್ ಅದು ಅದಿಟ್ಟು ಹಾಕ್ತೀನಿ ರೀ.
ನ್ಯೂಟ್ರಿಯೆಂಟ್ಸ್ ಹಾಕ್ರಿ ಸರ್, ಫಸ್ಟ್ ಲೋಡ್ ಮಾಡಿರಿ ನ್ಯೂಟ್ರಿಯೆಂಟ್ಸ್.
ನ್ಯೂಟ್ರಿ ಇಲ್ಲ ನಾ ಸ್ಪ್ರೇ ಮಾಡತ್ರಿ ಏನೋ ಬಡ್ಡಿಗೆ ಹಾಕತ್ರಿ ನಂಗೆ ಅದಕ್ಕೆ.
ಈಗ ಯಾಕಂದ್ರೆ ಇನ್ನೊಂದು ಸರ್ ಎರಡೂ ಬರ್ತದೆ ಸರ್, ಎರಡೂಕ ಬರ್ತದೆ.
ಹಾಂ
ಆಗ್ರೋದವ್ರಿಗೆ ಕೇಳ್ರಿ, ಅವ್ರ ಬಲ್ಲಿ ಯಾವ್ದು ಒಬ್ರೊಬ್ರು ಏನು ಮಾಡ್ತಾರೆ ರೀ, ಪೌಡ್ರ್ ಕೊಟ್ಟಿರ್ತಾರೆ,
ಹೌದು.
ಹಾಂ ಹಾಂ
ಒಂದು ಕಾಳು ಫಾರ್ಮ್ ಕೊಡ್ತಾರೆ, ಒಂದು ಲಿಕ್ವಿಡ್ ಫಾರ್ಮ್ ಕೊಡ್ತಾರೆ.
ಹಾಂ
ಹಾಂ
ಅದು ಇತ್ತಂದ್ರೆ ಇದು ಇಲ್ಲ ಅಂದಿರ್ತಾರ, ಇದು ಇತ್ತಂದ್ರೆ ಅದು ಅದು ಅಂದಿರ್ತಾರೆ.
ಹಾಂ ಲಿಕ್ವಿಡ್ ಚಲೋನು ಇದು ಕೊಡ್ರಿ, ಯಾವ್ದು ಚಲೋ ಐತ್ರಿ?
ಪೌಡ್ರದಾಗೆ ಲಿಕ್ವಿಡ್ ಮಾಡ್ಬೋದು ಸರ್ ನೀವು.
ಪೌಡರ್ದಾಗ ಲಿಕ್ವಿಡ್ ಮಾಡಿ.
ಹಾಂ, ಅದು ಕೇಳ್ಕೋರಿ ಒಂದು ಸರ್ತಿ ಕ್ಲಿಯರಾಗಿ.
ಹಾಂ, ಯಾಕಂದ್ರೆ ಅದೇ ಯಾಕಲ್ಲ ಯಾಕಲ್ಲ
ಈಗ ಈಗ ನಮ್ಮಲ್ಲಿ ಸಕ್ರೆ ಅದ, ದಮ್ ಸಕ್ರೆ ಅದ, ಏ ನನ್ನ ಬಲ್ಲಿ ದಮ್ ಸಕ್ರಿನೇ ಅದ ಅಂತಾರ ಅವರು.
ಹ್ಞೂ ಹ್ಞೂ ಅದೇ
ಹಾಂ ಹಾಂ
ಸಣ್ಣ ಸಕ್ರೆ ಕೇಳ, ಸಣ್ಣ ಸಕ್ರೆ ಬರೋದು ಬಂದ್ ಆಗ್ಯದ ಅಂದ್ಬಿಡ್ತಾರೆ.
ಬಂದ
ಹಾಂ ಅದೇ ಅದೇ
ಬರೋಬರ್ ಬರೋಬರ್.
ಈ ಥರ ಸಮಸ್ಯೆಗಳಾಗ್ತಾವೆ. ಸ್ವಲ್ಪ ಒಂದು ಎರಡು ದುಕಾನ್ಗಳು ಡಿಸ್ಕಷನ್ ಮಾಡ್ರಿ,
ಅದೇ ಅದೇ ಕೇಳೋಣ ಕೇಳ. ಇಲ್ಲಿ ನಾಗಣಸೂರ್ಗೆ ಅದ ನಮ್ಮಲ್ಲಿ ಸಿಗ್ತದೆ ನೋಡ್ತೀನಿ ರೀ. ಅದ್ರಲ್ಲಿ ನಾಗಣಸೂರ್ಗೆ ಹೋಗಿ ತೊಗೋತೀನಿ ರೀ ನಾವು.
ನ್ಯೂಟ್ರಿಯೆಂಟ್ಸ್ ಲೋಡ್ ಮಾಡ್ರಿ ಈಗ.
ಈ ಸದ್ ಏನು ಸರ್, ಈ ಸರ್ ರೂಟ್ರ್ ಹೊಡೆನ ಅದು ಕಸ ತೆಗಿಸ್ತೀನಿ ರೀ ಮೊದಲು. ಸಣ್ಣ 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 ಎಲ್ಲಿ ಇದ್ರು ಸತಿ ಬಡೆ ಕಸ ತೆಗಿಸ್ಕೊತೀನಿ ರೀ.
ಹಾಂ ಹ್ಞೂ
ಅದೊಂದು ಸಲ ಹಾಕಿ ಬಡ್ಡಿಗೆ ಹಾಕೇ ಬಿಡ್ತೀವಿ ನಾವು.
ಶೋರ್.
ಒಮ್ಮೆ ಹಾಕಿ ಆ ನಂತರ ಮ್ಯಾಲೆ ಏನಾದ್ರು ತಿಪ್ಪಿ ಗೊಬ್ಬರ ಏನಾದ್ರು ಒಂದು ನಾಲ್ಕು ಟ್ರ್ಯಾಕ್ಟರ್ ತಿಪ್ಪಿ ಗೊಬ್ಬರ ಇಟ್ಟು ಹಾಕಿಬಿಡ್ತೀನಿ, ಕಳ್ಸೈತೆ ಬೋದೆ.
ಹಾಕಿದ್ದು ಬೋದೆ ಬಿಡ ಬೋದೆ.
ಎಸ್, ಸೊ ಇದೇ ಒಂದು ಸತ್ಯ. ಯಾಕೆ ನಾನು ರೈತರ ಜೊತೆ ನೇರವಾಗಿ ಡಿಸ್ಕಷನ್ ಇಳಿತೀನಪ್ಪ ಅಂತಂದ್ರೆ ಸರ್, ಇಲ್ಲಿ ಒಂದು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ರಿ. ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ರಿ ಸಮಸ್ತ ಕರ್ನಾಟಕದ ಜನತೆಗೆ ಆ್ಯಂಡ್ ಥ್ರೂಔಟ್ ಆಲ್ ಇಂಡಿಯಾ. ಇವತ್ತು ನಾನು ಒಬ್ಬನೇ ಅಲ್ಲ ಸರ್, ನನ್ನಂಥ ಅದೇ ಎಷ್ಟೋ ಜನ ಆರ್ಗ್ಯಾನಿಕ್ ಸಲುವಾಗಿ ಹೋರಾಟ ಮಾಡಾಕತ್ತಾರ. ಮಾಡ್ರಿ ಸರ್, ನಾ ಬೇಡ ಅನ್ನಂಗಿಲ್ಲ. ಬಟ್ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಒಂದು ಹತ್ತು ನಿಮಿಷ ಕುಂತು ಕೇಳ್ರಿ. ಫಸ್ಟ್ ಆಫ್ ಆಲ್ ನಿಮಗೆ ಸೂಟ್ ಆಗ್ತಿತ್ತು ಮಾಡಿರಿ, ಸೂಟ್ ಆಗಲಿಲ್ಲ ಮಾಡಬೇಡ್ರಿ. ಸೂಟ್ ಆಗ್ತಿತ್ತಂದ್ರೆ ಮಾಡಿರಿ, ಆಗಲಿಲ್ಲ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಆದ್ರೂ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಅಕ್ಕಪಕ್ಕದವ್ರು ಆಗಿರ್ಬೋದು ರೈತರು, ನಿಮ್ಮ ರಿಲೇಷನ್ದವ್ರು ಆಗಿರ್ಬೋದು, ಸೊ ಏನೋ ಒಂದು ಸಂಬಂಧ ಇದ್ರೂ ಕೂಡ ದಯಮಾಡಿ ಅವ್ರಿಗೆ ಅಡ್ವೈಸ್ ಮಾಡಿರಿ ಸರ್. ಈಗಿನ ಯಂಗ್ಸ್ಟರ್ಸ್ಗಳು ನಮ್ಮಂಥ ಈಗಿನ ಯಂಗ್ಸ್ಟರ್ಸ್ ಯುವಕರ ಹತ್ರ ಏನು ಅಗ್ರಿಕಲ್ಚರ್ ಮಾಡ್ಲಾಕತ್ತಾರ, ಅವ್ರಿಗೆ ಬರೀ ಡಿ ಎ ಪಿ ಅಂಥವು ಇಂಥವು ಬರೀ ಇವೇ ತಲೆ ಕುಂತಿರ್ತದೆ. ಹಾಕ್ರಿ, ನಾ ಹಾಕ್ಲಿಕ್ಕೆ ಬೇಡಲ್ಲ, ಕಡಿಮೆ ಪ್ರಮಾಣ ಮಾಡಿರಿ. ನಿಮ್ಮ ಪ್ರಮಾಣ ಕಡಿಮೆ ಮಾಡಿದಾಗ ನಿಮ್ಮ ಜಮೀನು ಒಳ್ಳೆ ರೀತಿಯಲ್ಲಿ ಬರ್ತಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much sir.
ಹಾಂ ಸರಿ ಸರ್.